ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಪ್ರಾಚೀನ ಕಾಲದಿಂದಲೂ ಮನೆಯಲ್ಲೇ ತಯಾರಿಸುವ ಔಷಧಿಗಳಿಗೆ ಬಹಳಷ್ಟು ಬೇಡಿಕೆ ಇವೆ. ಇವತ್ತಿಗೂ ಹೆಚ್ಚಿನವರು ಜ್ವರ, ಶೀತ, ನೆಗಡಿ ಹಾಗೂ ಸಣ್ಣ ಪುಟ್ಟ ಕಾಯಿಲೆಗಳನ್ನು ನಿವಾರಿಸಲು ಇಂತಹ ಮನೆಮದ್ದುಗಳನ್ನೇ ಅವಲಂಬಿಸಿದ್ದಾರೆ. ವೈದ್ಯಕೀಯ ಕ್ಷೇತ್ರವು ಸಾಕಷ್ಟು ಅಭಿವೃದ್ಧಿ ಹೊಂದಿದ್ದರೂ ಆದರೆ ಬಹುತೇಕರು ಮನೆಯ ಔಷಧಿ ಮೊರೆ ಹೋಗುತ್ತಾರೆ. ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬಂದರೆ ಅಡುಗೆ ಮನೆಯಲ್ಲಿರುವ ಪದಾರ್ಥಗಳಿಂದ ಮನೆಮದ್ದನ್ನು ತಯಾರಿಸಿ ಗುಣಪಡಿಸಿಕೊಳ್ಳುತ್ತಾರೆ. ಇವತ್ತಿಗೂ ಹಳ್ಳಿಗಳಲ್ಲಿ ಅಜ್ಜ ಅಜ್ಜಂದಿರು ಆರೋಗ್ಯ ಸಮಸ್ಯೆಗೆ ಕೆಲವು ಮನೆಮದ್ದುಗಳನ್ನು ಮನೆಯಲ್ಲೇ ಮಾಡಿ ಸೇವಿಸುತ್ತಾರೆ. ಮನೆಯಲ್ಲೇ ಸುಲಭವಾಗಿ ತಯಾರಿಸಬಹುದಾದ ಈ ಮದ್ದುಗಳು ಎಷ್ಟೋ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಅಂತಹ ಕೆಲವು ಸರಳ ಮನೆಮದ್ದುಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸುಟ್ಟ ಗಾಯಗಳಿಗೆ ಅಲೋವೆರಾ. ಅಡುಗೆ ಮನೆಯಲ್ಲಿ ಮಹಿಳೆಯರಿಗೆ ಬಿಸಿ ತಾಗಿ ಸುಟ್ಟ ಗಾಯಗಳಾಗುತ್ತವೆ. ಆದರೆ ಈ ಸುಟ್ಟ ಗಾಯಗಳಿಗೆ ಉತ್ತಮ ಮನೆಮದ್ದಾಗಿ ಅಲೋವೆರಾವು ಕೆಲಸ ಮಾಡುತ್ತದೆ. ಮನೆಯಲ್ಲಿ ಅಲೋವೆರಾ ಇದ್ದರೆ ಅದರ ಲೋಳೆಯನ್ನು ಸುಟ್ಟ ಗಾಯಕ್ಕೆ ಹಚ್ಚುವುದರಿಂದ ಬಹುಬೇಗನೆ ವಾಸಿಯಾಗುತ್ತದೆ. ಅತಿಸಾರಕ್ಕೆ ಹಸಿ ಬಾಳೆಹಣ್ಣು ಸೇವಿಸಿ. ಹಸಿ ಬಾಳೆಹಣ್ಣುಗಳು ಅತಿಸಾರಕ್ಕೆ ದಿವ್ಯ ಔಷಧಿಯಾಗಿದೆ. ಅಮೈಲೇಸ್ ನಿರೋಧಕ ಪಿಷ್ಟ ಮತ್ತು ಪೆಕ್ಟಿನ್ ಸೇರಿದಂತೆ ಪೊಟ್ಯಾಸಿಯಂಗಳನ್ನು ಹೊಂದಿರುವ ಕಾರಣ ಈ ಬಾಳೆಹಣ್ಣು ಅತಿಸಾರದಂತಹ ಸಮಸ್ಯೆಗಳನ್ನು ದೂರ ಮಾಡುತ್ತವೆ. ಅಜೀರ್ಣಕ್ಕೆ ಅಜೀರ್ಣಕ್ಕೆ ಸೋಂಪು ಕಾಳುಗಳು ಉತ್ತಮ. ಫೆನಲ್ ಬೀಜಗಳು ಕಾರ್ಮಿನೇಟಿವ್ ಗುಣಗಳು ಅಧಿಕವಾಗಿದ್ದು ಇದು ಜೀರ್ಣಾಂಗ ವ್ಯವಸ್ಥೆಯಿಂದ ಅನಿಲವನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಊಟದ ಬಳಿಕ ಒಂದು ಚಮಚದಷ್ಟು ಸೋಂಪು ಕಾಳನ್ನು ಅಗಿಯುವುದರಿಂದ ಅಜೀರ್ಣ ಸಮಸ್ಯೆಯು ದೂರವಾಗುತ್ತದೆ. ಹಲ್ಲು ನೋವಿಗೆ ಪರಿಣಾಮಕಾರಿ ಈ ಲವಂಗ ಎಣ್ಣೆ. ಲವಂಗದಲ್ಲಿ ನೋವು ನಿವಾರಕ ಗುಣಲಕ್ಷಣಗಳು ಅಧಿಕವಾಗಿದೆ. ಲವಂಗ ಎಣ್ಣೆಯು ಹಲ್ಲು ನೋವಿಗೆ ತಾತ್ಕಾಲಿಕ ಪರಿಹಾರವನ್ನು ನೀಡುತ್ತದೆ. ಆದರೆ ಲವಂಗ ಎಣ್ಣೆಯನ್ನು ಎಚ್ಚರಿಕೆಯಿಂದ ಬಳಸುವುದು ಬಹಳ ಅಗತ್ಯ. ಎಣ್ಣೆ ಹಚ್ಚುವಾಗ ಒಸಡುಗಳು ಮತ್ತು ಹಲ್ಲಿನ ತಿರುಳಿಗೆ ಹಾನಿಯಾಗಬಹುದು. ಹೀಗಾಗಿ ಪ್ರಾರಂಭದಲ್ಲಿ ಇದನ್ನು ಬಳಸಿದರೂ ಹಲ್ಲು ನೋವು ತೀವ್ರವಾದರೆ ವೈದ್ಯರನ್ನು ಭೇಟಿಯಾಗಿ ಚಿಕಿತ್ಸೆ ಪಡೆಯುವುದು ಅವಶ್ಯಕ. ದೇಹದ ದುರ್ವಾಸನೆಗೆ ಲ್ಯಾವೆಂಡರ್ ಎಣ್ಣೆ. ಲ್ಯಾವೆಂಡರ್ ಎಣ್ಣೆಯು ಆಹ್ಲಾದಕರ ಸುವಾಸನೆಯನ್ನು ಸೂಸುವುದಲ್ಲದೆ ಸೂಕ್ಷ್ಮಜೀವಿಗಳನ್ನು ತೊಡೆದು ಹಾಕುವ ಗುಣವನ್ನು ಹೊಂದಿದೆ.
ನಿದ್ರಾಹೀನತೆಗೆ ಅಶ್ವಗಂಧ. ಅಶ್ವಗಂಧವು ಭಾರತದ ಪ್ರಾಚೀನ ಔಷಧೀಯ ಮೂಲಿಕೆಯಾಗಿದ್ದು, ಇದು ಒತ್ತಡ, ಆಯಾಸ ಮತ್ತು ಆತಂಕದಿಂದ ಪರಿಹಾರವನ್ನು ನೀಡುತ್ತದೆ. ಇದರಲ್ಲಿ ಅಡಾಪ್ಟೋಜೆನ್ ಟ್ರೈ ಎಥಿಲಿನ್ ಗ್ಲೈಕೋಲ್ ಗುಣವನ್ನು ಹೊಂದಿದೆ. ಮಲಗುವ ಮುನ್ನ ಸ್ವಲ್ಪ ಪ್ರಮಾಣದಲ್ಲಿ ಅಶ್ವಗಂಧವನ್ನು ಸೇವಿಸುವುದರಿಂದ ನರಮಂಡಲವನ್ನು ಶಾಂತಗೊಳಿಸಿ ಮತ್ತು ನಿದ್ರೆಯನ್ನು ಬರುವಂತೆ ಮಾಡುತ್ತದೆ. ಮೂತ್ರನಾಳದ ಸೋಂಕಿಗೆ ಕ್ರ್ಯಾನ್ಬೆರಿ ರಸ. ಕ್ರ್ಯಾನ್ಬೆರಿ ಜ್ಯೂಸ್ನಲ್ಲಿರುವ ಸಂಯುಕ್ತವು ಬ್ಯಾಕ್ಟೀರಿಯಾವು ಮೂತ್ರನಾಳದ ಗೋಡೆಗಳಿಗೆ ಅಂಟಿಕೊಳ್ಳದಂತೆ ತಡೆಯುತ್ತದೆ. ಮೂತ್ರನಾಳದ ಸೋಂಕನ್ನು ನಿವಾರಿಸುವ ಗುಣವನ್ನು ಹೊಂದಿದೆ. ಮಲಬದ್ಧತೆಗೆ ಅಗಸೆ ಬೀಜಗಳು ಔಷಧ. ಅಗಸೆ ಬೀಜದಲ್ಲಿ ಫೈಬರ್ ಅಂಶವು ಅಧಿಕವಾಗಿದ್ದು ಮಲಬದ್ಧತೆಗೆ ನೈಸರ್ಗಿಕ ಪರಿಹಾರವಾಗಿದೆ. ಡೈವರ್ಟಿಕ್ಯುಲರ್ ಕಾಯಿಲೆದಂತಹ ಜೀರ್ಣಕಾರ್ಯಕ್ಕೆ ಸಂಬಂಧಿಸಿದ ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತದೆ. ಪ್ರತಿದಿನ ಒಂದರಿಂದ ನಾಲ್ಕು ಚಮಚ ನೆಲದ ಅಗಸೆ ಬೀಜವನ್ನು ಸೇವಿಸುವುದರಿಂದ ಕರುಳಿನ ಆರೋಗ್ಯಕ್ಕೆ ಪ್ರಯೋಜನಕಾರಿ. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.